ಪ್ರಸ್ತುತ ಕಾಲಘಟ್ಟದಲ್ಲಿ ಸಮಾಜಕ್ಕೆ ಕ್ರೀಡಾಪಟುಗಳ ಅವಶ್ಯಕತೆ ಬಹಳವಿದ್ದು, ಅಲ್ಲೊಬ್ಬರು ತಮ್ಮ ಕರಾಟೆ ಗರಡಿಯಾದ ಈಗಲ್ ಫೈಟರ್ ಟ್ವೆಕಾಂಡೋ ಅಕಾಡೆಮಿಕ್ ಸಂಸ್ಥೆಯಿಂದ ಎಲ್ಲ ವಯೋಮಾನದವರಿಗೆ ಕರಾಟೆ ತರಬೇತಿ ನೀಡುವಲ್ಲಿ ನಿರತರಾಗಿದ್ದಾರೆ. ಬನ್ನಿ, ಇಂದಿನ ಸಾಧನೆಯ ಹಾದಿಯಲ್ಲಿ ಕಾರ್ಯಕ್ರಮದೊಂದಿಗೆ ಅವರ ಪರಿಚಯ ತಿಳಿಯೋಣ.
ನನ್ನ ಮಗ ಈಗ ಒಂದು 5 ತಿಂಗಳಿಂದ ಇಲ್ಲೇ ಕಲಿತಾ ಇದ್ದಾನೆ, ಶ್ರೇಯಸ್ ಅಂತ ಹೇಳಿ. ಆತನ ದೇಹ ಸ್ಥಿತಿಯಲ್ಲಿ ಮತ್ತು ಅವನ ವೆಯ್ಟಲ್ಲಿ ತುಂಬ ಹೆಚ್ಚುವರಿ ಕಂಡು ಬಂದು ಈಗ 6ನೇ ಕ್ಲಾಸ್ನಲ್ಲಿ ಸುಮಾರು 60 ಕೆಜಿ ಇರೋದ್ರಿಂದ ಅವನ ಒಂದು ಹೆಲ್ತ್ಗೆ ಒಂದು ಆ್ಯಕ್ಟಿವಿಟೀಸ್ ಬೇಕು ಅನ್ನೋ ಕಾರಣಕ್ಕೆ ಅವನನ್ನು ಇಲ್ಲಿ ಸೇರಿಸಿದೆ. ಇಲ್ಲಿ ಸೇರಿಸಿದ ನಂತರ ಬೆಳಗ್ಗೆ 6:30ಗೆ ಕ್ಲಾಸ್ ಇದೆ. ಆದರೆ ಅವನು 5, 5:30ಗೆ ಎದ್ದು ಈ ಶಾಲೆಗೋಸ್ಕರ ಬಂದು ತನ್ನ ಒಂದು ಆ್ಯಕ್ಟಿವಿಟಿನ ಮಾಡ್ತಾ ಇದ್ದಾನೆ. ಶಾಲೆಯಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ.
ನಾನು ನಿಮ್ಮ ಮಂಜುನಾಥ. ಇವತ್ತಿನ ಸಾಧನೆಯ ಹಾದಿಯಲ್ಲಿ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷವಾದಂಥ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇವರು ಕ್ರೀಡಾ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡ್ತಾ ಸಾಧನೆಯ ಬೆನ್ನೇರಿ ಹೊರಟವರು. ಇವತ್ತು ಈಗಲ್ ಫೈಟರ್ಸ್ ಟೆಕ್ವಾಂಡೋ ಅಕಾಡೆಮಿ ಅನ್ನೋ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಅದರಡಿಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಸಾಕಷ್ಟು ಕ್ರೀಡೆ ಪಟುಗಳನ್ನು ನಮ್ಮ ಸಮಾಜಕ್ಕೆ ನೀಡ್ತಾ ಇದ್ದಾರೆ. ಸರ್, ಈಗಲ್ ಫೈಟರ್ಸ್ ಟೇಕ್ವಾಂಡೋ ಅಕಾಡೆಮಿ, ಈ ಒಂದು ನಾವು ಈ ಅಕಾಡೆಮಿ ನೋಡಿದಾಗ ನಮಗೊಂದು ರೀತಿ ಅನಿಸುತ್ತೆ. ನಾವು ಹಲವಾರು ಕರಾಟೆ ಶಾಲೆಗಳು ನೋಡಿದ್ದೀವಿ. ಅದರಲ್ಲಿ ಈ ಟೈಕೊಂಡೋ ಅನ್ನೋ ವಿಚಾರ, ಈ ಟೈಕೊಂಡೋ ಅಂದರೆ ಏನು?
ಸರ್, ಕರಾಟೆ ಅನ್ನೋದು ಈ ಜಪಾನಿಂದ ಬಂದಿದ್ದು. ಅದೇ ಥರ ಚೈನಾದಿಂದ ಕುಂಫು ಅಂತ ಬಂತು. ಇದು ಸೌತ್ ಕೊರಿಯಾದಿಂದ ಟೈಕೊಂಡೋ ಅನ್ನೋ ಒಂದು ಆರ್ಟ್ ಬಂತು ಸರ್. ಇದು ಸೌತ್ ಕೊರಿಯಾದು. ಟೈಕೊಂಡೋ ಅಂದರೆ ಸೌತ್ ಕೊರಿಯಾ.
ಟೈಕ್ವಾಂಡೋ ಈ ಒಂದು ಕ್ರೀಡೆಯಿಂದ, ಈ ಒಂದು ಕರಾಟೆಯಿಂದ ಏನೆಲ್ಲ ಲಾಭಗಳಿದೆ ಮತ್ತು ಏನು ವಿಶೇಷತೆಗಳಿದೆ ಇದ್ರ ಬಗ್ಗೆ?
ಸರ್, ಇವತ್ತಿನ ದಿನ ನೀವು ಕೇಳ್ಬೋದು, ನೋಡ್ಬೋದು, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಂದರಲ್ಲಿ ಹೆಣ್ಣು ಮಕ್ಕಳ ಮೇಲೆ ದಬ್ಬಾಳಿಕೆ, ಪ್ರತಿಯೊಂದು ಅಲ್ಲಿಗೆ ಇಲ್ಲಿ. ಸರ್, ಇದರಿಂದ ಹೆಣ್ಣು ಮಕ್ಕಳಲ್ಲಿ ಸೆಲ್ಫ್ ಡಿಫೆನ್ಸ್ ಬೆಳೆಯುತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ಬೆಳೆಯುತ್ತೆ. ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್ ಕಲಿಬೇಕಾಗಿರೋ ಒಂದು ವಿದ್ಯೆ. ಇನ್ನೊಂದು, ಇದರಿಂದ ಪ್ರತಿಯೊಬ್ಬರಿಗೂ ಈ ಮಾಡೋ ಎಕ್ಸಸೈಸ್ಗಳಿಂದ ಯಾವುದೇ ಒಂದು ಕಾಯಿಲೆಗಳಾಗಲಿ ಏನಾಗಲಿ ಬರಲ್ಲ. ಮನುಷ್ಯ ನೋಡಿ, ಇವತ್ತು ನಾನು ನಗ್ನಾಗ್ತಾ ನಿಮ್ಮ ಮುಂದೆ ಹಿಂಗೆ ಕೂತಿದ್ದೀನಿ ಅಂದರೆ, ನಮ್ಮ ವಯಸ್ಸಿಗೆ ಈಗ ನಾನು ಫಿಟ್ ಆಗಿದ್ದೀನಿ ಅಂದಾಗ ನನ್ನ ಕಾರಣ ಏನು? ತೈಕೊಂಡು. ಈ ತೈಕೊಂಡು ಕಲ್ತಿರೋದ್ರಿಂದ ನಾನು ಆರೋಗ್ಯವಾಗಿದ್ದೀನಿ, ಫಿಟ್ಟಾಗಿದ್ದೀನಿ. ಪ್ರತಿಯೊಬ್ಬರು ಈಗ ಹೆಣ್ಣು ಮಕ್ಕಳಿಗಂತೂ ತುಂಬ ಇಂಪಾರ್ಟೆಂಟ್. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕಲಿಬೇಕಾಗಿರೋ ವಿದ್ಯೆ ಒಂದು ಈ ತೈಕೊಂಡು ಸರ್. ಹಾಗೆ ಈ ಕಾಲದಲ್ಲಿ ಯುವಕರಿಗೂ ಇದು ತುಂಬ ಇಂಪಾರ್ಟೆಂಟು ಸರ್. ಈಗ ಯಾರೋ ಯುವಕರು ಕಾಲೇಜ್ಗೆ ಹೋಗಿ ಬರ್ತಿರ್ತಾರೆ, ಕೆಲ್ಸಕ್ಕೆ ಹೋಗಿ ಬರ್ತಿರ್ತಾರೆ, ಸಂಜೆ ಹೊತ್ತು ಬರಬೇಕಂದ್ರೆ ಅವ್ರಿಗೆ ಯಾರೋ ಒಂದು ಇಬ್ಬರು ಅಟ್ಯಾಕ್ ಮಾಡಿದಾಗ ಅಂಥವರಿಂದ ಆರಾಮಾಗಿ ಇವ್ರು ನೀವು ಸೆಲ್ಫ್ ಕಾನ್ಫಿಡೆನ್ಸಿಂದ ಇವ್ರು ತಪ್ಪಿಸ್ಕೋಬೋದು, ಸೆಲ್ಫ್ ಡಿಫೆನ್ಸ್ ಮಾಡ್ಕೋಬೋದು. ಅದರಿಂದ ಈ ವಿದ್ಯೆ ಅನ್ನೋದು ಪ್ರತಿಯೊಬ್ಬರಿಗೂ ಬೇಕಾಗಿರೋ ವಿದ್ಯೆ. ಕೊಂಡ ವಿದ್ಯೆಯಿಂದ ನ್ಯಾಚುರಲಾಗಿ ಬಾಡಿನ ಫಿಟ್ ಮಾಡ್ಕೊಂಡು ಇಟ್ಕೋಬೋದು ಸರ್. ಈ ಎಕ್ಸಸೈಸ್ಗಳು ಅಷ್ಟೊಂದು ಚೆನ್ನಾಗಿರುತ್ತೆ.
ತಮ್ಮ ತರಬೇತಿ ಯಾವ ರೀತಿ ನಡೀತಾ ಇದೆ?
ಈಗಲ್ ಫೈಟರ್ಸ್ ತೈಕೊಂಡು ಅಕಾಡೆಮಿ ಸರ್, ಈ ಸಂಸ್ಥೆ ಬಂದುಬಿಟ್ಟು ಯಾವುದು ಹಣದಾಸೆಗೋ ಹಣ ಮಾಡಬೇಕನ್ನೋ ಉದ್ದೇಶಕ್ಕೋ ಸ್ಥಾಪನೆ ಮಾಡಿದ್ದಲ್ಲ. ಇದು ಬಂದುಬಿಟ್ಟು ಪ್ರತಿಯೊಬ್ಬ ಮಕ್ಕಳು, ಯುವಕರು, ಯುವತಿಯರಲ್ಲಿ ಒಂದು ಉತ್ಸಾಹ ತುಂಬಿ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ತಗೊಂಬಂದು ಅವ್ರನ್ನ ಒಂದು ಒಳ್ಳೆಯ ಪ್ರಜೆಗಳಾಗಿ, ಒಳ್ಳೆಯ ಸ್ಪೋರ್ಟ್ಸ್ ಮ್ಯಾನ್ ಆಗಿ ಒಂದು ಸ್ಟೇಟಿಗೆ, ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಎಲ್ಲರಿಗೂ ಒಂದು ಕೊಡುಗೆಯಾಗಿ ನೀಡಬೇಕನ್ನೋ ಒಂದು ಉದ್ದೇಶದಿಂದ ಇಟ್ಕೊಂಡು ಮಾಡಿರೋದು ಈ ತೈಕೊಂಡು. ಇದರಲ್ಲಿ ನಾನು ತೈಕೊಂಡು ಸ್ಥಾಪನೆ ಮಾಡಿದಾಗ ನನ್ನ ಹತ್ರ ಬರೀ 4 ಜನ ಮಕ್ಕಳಿದ್ದರು. ಇವತ್ತಿನ ದಿನ ಹೆಚ್ಚು ಸಂಖ್ಯೆಯಲ್ಲಿ ಮಕ್ಕಳು, ಪೇರೆಂಟ್ಸು ಪ್ರತಿಯೊಬ್ಬರು ಆ ಆಸಕ್ತಿ ನೋಡಿದಾಗ ನನಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನು ಇನ್ನೂ ಹೆಚ್ಚಾಗಿ ಇನ್ನೂ ಕಷ್ಟಪಟ್ಟು ಇನ್ನೂ ಮಕ್ಕಳನ್ನ ಇನ್ನೂ ಬೆಳವಣಿಗೆ ಮಾಡಬೇಕನ್ನೋ ಒಂದು ಸಂತೋಷ ಸೌದ್ದೇಶದಿಂದ ಮಾತ್ರ ಸ್ಥಾಪನೆ ಮಾಡಿರೋದು ಈ ತೈಕೊಂಡು ಅಕಾಡೆಮಿ ಸರ್.
ಈ ನಿಮ್ಮ ತರಬೇತಿ ಶಾಲೆಯಲ್ಲಿ ನುರಿತವಾಗಿ ಯಾರಾದ್ರೂ ತರಬೇತುದಾರನ ಇಟ್ಕೊಂಡಿದ್ದೀರಾ ಅಥವಾ ನೀವು ಹೇಳ್ಕೊಡ್ತೀರಾ? ಯಾವ ರೀತಿ ಹೋಗ್ತಾ ಇದೆ ಇದು ಉಪನ್ಯಾಸ?
ಸರ್, ತೈಕೊಂಡು ನನ್ನಿಂದ, ನನ್ನ ಫ್ಯಾಮ್ಲಿಯಿಂದ ಸ್ಟಾಪ್ ಆಗಬಾರ್ದು, ನನ್ನಿಂದ ಮುಂದೆಗೆ ನನ್ನ ಮಕ್ಕಳು ಬೆಳವಣಿಗೆ ಆಗಬೇಕು, ಇನ್ನೊಬ್ಬರನ್ನು ಬೆಳವಣಿಗೆ ಮಾಡಬೇಕನ್ನೋ ಉದ್ದೇಶದಿಂದ ನನ್ನ ಮಗನೂ ಇವತ್ತು ಬ್ಲ್ಯಾಕ್ ಬೆಲ್ಟ್ ಮಾಡಿಸಿದ್ದೀನಿ. ಅವನು ಸ್ಟೇಟ್ ಆಡಿದ್ದಾರೆ, ನ್ಯಾಷನಲ್ಸಲ್ಲಿ ಇದ್ದಾರೆ, ಪ್ರತಿಯೊಂದು ರಂಗದಲ್ಲೂ ಇದರಲ್ಲಿ ತೈಕೊಂಡೋನಲ್ಲಿ ಒಳ್ಳೆಯ ಹೆಸರು ಪಡೆದಿದ್ದಾರೆ. ಬ್ಲ್ಯಾಕ್ ಬೆಲ್ಟ್ ಹೇಮಂತ್ ನನ್ನ ಮಗ.
ಈ ಒಂದು ದಾಸರಳ್ಳಿ ಸುತ್ತಮುತ್ತ ಇರುವಂಥ ಜನಗಳಿಗೆ ತಾವು ಏನು ಸಂದೇಶ ಕೊಡ್ತೀರಿ? ಈ ಕ್ರೀಡೆ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಿ?
ಸರ್, ತಮ್ಮ ಚಾನಲ್ ಮುಖಾಂತರ ದಾಸರಳ್ಳಿ ಜನತೆಯಲ್ಲಿ ಪ್ರಾರ್ಥನೆ ಒಂದೇ, ಪ್ರತಿಯೊಬ್ಬರು ಬನ್ನಿ, ಒಂದು ಸಲ ನಮ್ಮ ಅಕಾಡೆಮಿ ನೋಡಿ, ವಿಸಿಟ್ ಮಾಡಿ. ಪ್ರತಿಯೊಂದು ಮಗುನೂ ಕಲಿಸೋದಕ್ಕೆ ನೀವೇ ಇಷ್ಟಪಡ್ತೀರಾ. ಅಂಥ ಒಳ್ಳೆಯ ಅಕಾಡೆಮಿ, ಅಂಥ ಒಳ್ಳೆಯ ತರಬೇತಿ. ಎಲ್ಲರೂ ದಯಮಾಡಿ ಒಂದು ಸಲ ಬನ್ನಿ. ಪ್ರತಿಯೊಬ್ಬ ಮಕ್ಕಳಿಗೂ, ವಯಸ್ಸಾದವ್ರಿಗೂ, ಸಣ್ಣ ಮಕ್ಕಳಿಗೂ, ಹೆಣ್ಣು ಮಕ್ಕಳಿಗೂ, ಪ್ರತಿಯೊಬ್ಬರಿಗೂ ಬೇಕಾಗಿರೋವಂಥ ಒಂದು ವಿದ್ಯೆ ಇದು. ಆರೋಗ್ಯವಾಗಿ ಇರ್ತೀರಾ, ದೈಹಿಕವಾಗಿ ಆರೋಗ್ಯವಾಗಿರ್ತೀರಾ, ಮೆಂಟಲಿ ಫಿಟ್ಟಾಗಿರ್ತೀರಾ, ಎಲ್ಲದರಲ್ಲೂ ಸರ್ ಆರೋಗ್ಯನೇ ಆರೋಗ್ಯ.
ನಮ್ಮ ಡ್ಯಾಡಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಫೀಲ್ಡಲ್ಲಿ ಬಂದ್ಬಿಟ್ಟು ನೀನು ಇರಬೇಕು ಅಂತ ನನ್ನನ್ನು ರೆಡಿ ಮಾಡಿದ್ದಾರೆ.
ಅದರಿಂದ ನೋಡಿ ಚೆನ್ನಾಗಿರೋ ಅಕಾಡೆಮಿ ರೆಡಿ ಮಾಡಿಕೊಟ್ಟಿದ್ದಾರೆ, ಇಫ್ಟಾ ಅಂತ ಒಂದು ಅಕಾಡೆಮಿ. ಅದರಿಂದ ನಮ್ಮ ಡ್ಯಾಡಿಗೆ ಮಾತ್ರ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಹುಡುಗರು ಕೂಡ ಇವತ್ತೆಲ್ಲ ಸೋಂಬೇರಿ ಆಗ್ಲಿಕ್ಕೆ ಕುಳಿತುಕೊಂಡಿರ್ತಾರೆ, ಅವ್ರು ಟಿವಿ ನೋಡಿಕೊಂಡು, ಸೋಷಿಯಲ್ ಮೀಡಿಯಾ ನೋಡ್ಕೊಂಡು. ಅವ್ರಿಗೆ ತಾನೇ ಹೇಳಕ್ಕೆ ಬಯಸ್ತೀರಿ?
ಸರ್, ಅದು ಫೋನ್ ನೋಡಲಿ ಸ್ವಲ್ಪ. ಬೆಳಗ್ಗೆ ಒಂದು 6:30ಯಿಂದ 8 ಬರೀ ಒಂದು 1.5 ಅವರ್ ಇರುತ್ತೆ. ಸ್ವಲ್ಪ ಬಂದು ಪ್ರಾಕ್ಟೀಸ್ ಮಾಡಿದ್ರೆ ಅವ್ರಿಗೂ ಸ್ವಲ್ಪ ಫಿಟ್ನೆಸ್ ಚೆನ್ನಾಗಿರುತ್ತೆ. ಅವರು ನೈಟಲ್ಲಿ ಒಬ್ಬರೇ ಓಡಾಡ್ತಾರೆ ಮಕ್ಕಳು, ಹುಡುಗರು, ನಮ್ಮ ವಯಸ್ಸವರು. ಅವ್ರಿಗೆ ಸ್ವಲ್ಪ ಸೆಲ್ಫ್ ಡಿಫೆನ್ಸು ಮತ್ತು ಅವ್ರನ್ನ ಅವ್ರು ಕಾಪಾಡ್ಕೊಳ್ಳೋಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಸರ್ ಇದು.
ನಿಮ್ಮ ತರಬೇತಿಯ ಟೈಮಿಂಗ್ಸು ಮತ್ತು ವೇಳಾಪಟ್ಟಿ ಹೇಗಿದೆ ಮತ್ತು ಇಲ್ಲಿ ಬಂದಾಗ ಮಕ್ಕಳಿಗೆ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ?
ಸರ್, ಮೊದಲಿಗೆ ನಮ್ಮ ಶಾಲೆಯ ಟೈಮು ವೇಳಾಪಟ್ಟಿ ಅಂದಾಗ ಸರ್, ಬೆಳಗ್ಗೆ 6:30ರಿಂದ 8 ಗಂಟೆ ಟೈಮಿಂಗ್ಸ್ ಇರುತ್ತೆ ಸರ್. ಇದು ಈ ಟೈಮ್ ಏನಕ್ಕೆ ಇಟ್ಟಿದ್ದೀವಿ ಅಂದರೆ ಬೆಳಗ್ಗೆ ಮಕ್ಕಳು ಬೇಗ ಎದ್ದೇಳಬೇಕು, ಬೇಗ ಬರಬೇಕು ಅಂತ ಸರ್. ಇದರಲ್ಲಿ ನಮ್ಮ ಸ್ಟೂಡೆಂಟ್ ಒಬ್ಬನಿದ್ದಾನೆ ಶ್ರೇಯಸ್ ಅಂತ, ನನಗೆ ಮೊಟ್ಟ ಮೊದಲನೇ ಸ್ಟೂಡೆಂಟ್ ಈ ಊರಲ್ಲಿ, ಈ ದಾಸರಳ್ಳಿನಲ್ಲಿ. ಅಂಥ ಹುಡುಗ ಇವತ್ತಿನ ದಿನ ಫಸ್ಟು ಬರಬೇಕಂದ್ರೆ ಅವನು ಎಷ್ಟು ಲೇಜಿ ಅಂದರೆ ಸರ್, ಕ್ಲಾಸ್ಗೆ ಸರಿಯಾಗಿ ಬರಲ್ಲ. ಒಂದು ದಿನ ಬಂದರೆ 2 ದಿನ ತಪ್ಪಿಸ್ಕೊಳ್ಳೋನು. ಅಂಥದ್ದು ಇವತ್ತು ಬೆಳಗ್ಗೆ 5 ಗಂಟೆಗೆ ಎದ್ದು ಮನೇಲಿ ಕೂತ್ಕೊಂಡು ಅವ್ರ ಅಪ್ಪ ಅಮ್ಮನ ಎಬ್ಬಿಸ್ತಾ ಅಂತ, ನಾನು ಕ್ಲಾಸ್ಗೆ ಹೋಗಬೇಕು, ನನ್ನ ಕರ್ಕೊಂಡೋಗಿ ಅಂತ. ಆ ಥರ ಬದಲಾವಣೆಗಳಿದೆ ಸರ್. ಇವತ್ತಿನ ದಿನ ಪ್ರತಿಯೊಬ್ಬ ನೀವು ಪೇರೆಂಟ್ಸ್ ಹತ್ರ ಮಾತಾಡಿರ್ಬೋದು, ಮಕ್ಕಳು ನೋಡಿರ್ಬೋದು ನೀವು, ಬೆಳಗ್ಗಿಂದ ಎಷ್ಟು ಇಂಟ್ರೆಸ್ಟ್ ಇದ್ದಾರೆ ಅಂದರೆ ಇಲ್ಲಿಂದ ಮನೆಗೆ ಹೋಗೋಕ್ಕೆ ಇಷ್ಟಪಡಲ್ಲ. ಯಾವಾಗ ಕ್ಲಾಸಲ್ಲೇ ಇರಬೇಕು, ಮಾಸ್ಟರ್ ನಿಮ್ಮ ಜೊತೆಲಿ ಇರಬೇಕು, ನಿಮ್ಮ ಜೊತೆಲಿ ಆಟ ಆಡಬೇಕು, ನಿಮ್ಮ ಜೊತೆಲಿ ಇದು ಕಲಿಬೇಕು, ಪ್ರತಿಯೊಂದರಲ್ಲಿ ಅಷ್ಟೊಂದು ಆಸಕ್ತಿ ಇದೆ ಸರ್ ಮಕ್ಕಳಿಗೆ.
ನಮಸ್ಕಾರ, ನನ್ನ ಹೆಸರು ನಾರಾಯಣರಾವ್ ಅಂಥೇಳಿ. ನಾನು ವೃತ್ತಿಯಲ್ಲಿ ವಕೀಲನಾಗಿದ್ದೇನೆ. ಇಲ್ಲಿ ನನ್ನ ಹತ್ತಿರದಲ್ಲಿ ವಾಸವಾಗಿದ್ದೇನೆ. ನನ್ನ ಎರಡೂ ಮಕ್ಕಳು ಇಲ್ಲಿ ಟೈಕೊಂಡೋ ಶಾಲೆಯಲ್ಲಿ ಕಲಿಯೋದಕ್ಕೆ ಬರ್ತಾ ಇದ್ದಾರೆ. ನನ್ನ ಮಗ ಈಗ ಒಂದು 5 ತಿಂಗಳಿಂದ ಇಲ್ಲಿ ಕಲಿತಾ ಇದ್ದಾನೆ, ಶ್ರೇಯಸ್ ಅಂತ ಹೇಳಿ. ಆತನ ದೇಹ ಸ್ಥಿತಿಯಲ್ಲಿ ಮತ್ತು ಅವನ ವೆಯ್ಟಲ್ಲಿ ತುಂಬ ಹೆಚ್ಚುವರಿ ಕಂಡು ಬಂದು ಈಗ 6ನೇ ಕ್ಲಾಸ್ನಲ್ಲಿ ಸುಮಾರು 60 ಕೆಜಿ ಇರೋದ್ರಿಂದ ಅವನ ಒಂದು ಹೆಲ್ತ್ಗೆ ಒಂದು ಆ್ಯಕ್ಟಿವಿಟೀಸ್ ಬೇಕು ಅನ್ನೋ ಕಾರಣಕ್ಕೆ ಅವನನ್ನು ಇಲ್ಲಿ ಸೇರಿಸಿದೆ. ಇಲ್ಲಿ ಸೇರಿಸಿದ ನಂತರ ಬೆಳಗ್ಗೆ 6:30ಗೆ ಕ್ಲಾಸ್ ಇದೆ. ಆದರೆ ಅವನು 5, 5:30ಗೆ ಎದ್ದು ಈ ಶಾಲೆಗೋಸ್ಕರ ಬಂದು ತನ್ನ ಒಂದು ಆ್ಯಕ್ಟಿವಿಟಿನ ಮಾಡ್ತಾ ಇದ್ದಾನೆ. ಶಾಲೆಯಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಆ ಒಂದು ಇಂಟ್ರೆಸ್ಟನ್ನು ನೋಡಿ ನನ್ನ ಮಗಳು ಕೂಡ ಇಲ್ಲಿ ಸೇರಿದ್ದಾಳೆ. ನನ್ನ ಮಗ ಹಾಗೂ ಮಗಳು ಇಬ್ಬರೂ ಸಹಿತ ಇಲ್ಲಿ ಕಲಿತಾ ಇದ್ದಾರೆ. ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ, ಚೆನ್ನಾಗಿ ಕಲಿತಾ ಇದ್ದಾರೆ. ದೇಹ ಸ್ಥಿತಿನಲ್ಲಿ, ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸ, ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ. ಹಾಗಾಗಿ ನಾನು ಎಲ್ಲರಿಗೂ ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ಯಾಕೆ ನೀವು ಕರಾಟೆ ಬಗ್ಗೆ ತುಂಬ ಮಕ್ಕಳಿಗೆ ಕರಾಟೆ ನಿಮಗೆ ತಿಳಿದ ಏನಾದ್ರು ವಿಶೇಷ?
ನೋಡಿ, ಬೇರೆ ಜಿಮ್ಮು ಇನ್ನೊಂದು ಆದರೆ ಎಕ್ವಿಪ್ಮೆಂಟ್ಸ್ ತೊಗೊಂಡು ಮಾಡಬೇಕಾಗತ್ತೆ. ಇದು ಯಾವುದೇ ಎಕ್ವಿಪ್ಮೆಂಟ್ಸ್ನ ಸಹಾಯ ಇಲ್ಲದೆ ದೇಹನ ದಂಡಿಸುವಂಥ ಕಾರ್ಯಕ್ರಮ ಆಗಿರುತ್ತೆ. ಈ ರೀತಿ ಒಂದು ದೇಹನ ದಂಡಿಸೋದ್ರಿಂದ ಏನಾಗುತ್ತೆ, ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ. ತಿಂದಿರೋ ಊಟ ಜೀರ್ಣ ಆಗುವಂಥದ್ದು, ಬುದ್ಧಿ ಮನಸ್ಸು ಸ್ಥಿಮಿತವಾಗಿರುವಂಥದ್ದು, ಅವ್ರಿಗೆ ಓದಿನ ಬಗ್ಗೆ ಹೆಚ್ಚಿನ ಆಸಕ್ತಿನೂ ಜಾಸ್ತಿ ಮಾಡಿಕೊಡುತ್ತೆ. ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಪ್ರತಿಯೊಬ್ಬರಿಗೂ ಬೇಕಾಗಿರುತ್ತೆ, ಎಸೆನ್ಷಿಯಲ್ ಅದು. ಹಾಗಾಗಿ ಈ ಮಕ್ಕಳಿಗೂ ಕೂಡ, ಎಲ್ಲ ಮಕ್ಕಳಿಗೂ ಸಹಿತ ಇದರ ಅವಶ್ಯಕತೆ ಇರುತ್ತದೆ. ಬರೀ ಓದು ಒಂದೇ ಮುಖ್ಯ ಅಲ್ಲ, ಅದ್ರ ಜೊತೆಲಿ ಒಂದು ಸ್ಪೋರ್ಟ್ಸ್ ಆ್ಯಕ್ಟಿವಿಟಿನೂ ಕೂಡ ತುಂಬ ಇಂಪಾರ್ಟೆಂಟ್ ಅಂತ ನನ್ನ ಅನಿಸಿಕೆ.